ಕನ್ನಡ ಜಾಣ ಜಾಣ ನಮಸ್ಕಾರ. ಮುನಿರತ್ನಂ ನಾಯ್ಡು ಎನ್ನುವ ತೆಲುಗು ಬಿಡ್ಡ, ಈ ಕೊರಂಗು ಸಹೋದರ ಗೊತ್ತ? ಕೊರಂಗು ಅಂದ್ರೆ ದೊಡ್ಡ ರೌಡಿಯವನು, ದೊಡ್ಡ ರೌಡಿನ ಒಬ್ಬ ಬೀದಿ ರೌಡಿಯವನು, ಅವನ ಸಹೋದರ ಇವನು. ಇವನು ಒಕ್ಕಲಿಗರ ಹೆಂಗಸರನ್ನ ಮಂಚಕ್ಕೆ ಕರೆದಿರ್ಬೋದು, ದಲಿತರನ್ನ ತುಂಬ ಹೀನಾಮನ ಬರೆದು ಬೈದಿದ್ದಿರ್ಬೋದು. ಕೊನೆಗೆ ಅದನ್ನ ಓಡೋಗ್ತಿದ್ನಂತೆ, ಆಂಧ್ರಕ್ಕೆ ಓಡೋಗ್ತಿದ್ನಂತೆ ಇವನು. ಕೊನೆಗೆ ಎಲ್ಲಿ ಹೋಗ್ತಾರೆ ನೋಡಿ, ಮೂಲ ಮೂಲ ಕೊಂಡೋಗ್ಬಿಡ್ತಾರೆ ಇವರು, ಇವರು ಊರಿಗೆ ಕೊಂಡೋಗ್ತಾರೆ ಇವರು. ಅಲ್ಲಿಂದ ಪೊಲೀಸ್ ಹಿಡ್ಕೊಂಬಂದ್ರಂತೆ, ಇವನ್ನ ಅರೆಸ್ಟ್ ಮಾಡಿದ್ದಾರೆ. ನಾನು ಅನ್ಕೊಂಡೆ ಈ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಖಂಡಿಸ್ತಾರೆ, ಪ್ರತಿಭಟಿಸ್ತಾರೆ, ಇವನಿಗೆ ವಾಚಾಮಗೋಚರ ಹುಗಿತಾರೆ ಅಂತ ಹೇಳಿ ಇಬ್ಬರ ಮೇಲೆ ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೆ ಮಹಿಳಾ ನಾಯಕರ ಬಗ್ಗೆ. ಒಂದು ಮಳವಳ್ಳಿ ಹುಚ್ಚೇಗೌಡರ ಸೊಸೆ ಬಗ್ಗೆ. ಮಳವಳ್ಳಿಯ ಹುಚ್ಚೇಗೌಡರ ಸೊಸೆ ಸುಮಲತಾ ಅವರು ಗೊತ್ತಲ್ಲ, ಅವರು ಅಂಬರೀಷ್ ಅವ್ರ ಹೆಂಡತಿ. ಮಂಡ್ಯ ಜನ ಓಟ್ ಕೊಟ್ಟಿದ್ದವ್ರಿಗೆ ಸುಮಲತಾ ನಾಯ್ಡು ತೆಲುಗು ಬಿಡಾಯ ಅಮ್ಮ ಅಂತ, ತೆಲುಗಮ್ಮಾಯಿ ಅಂತ ಅಲ್ಲ, ಸುಮಲತಾ ನಾಯ್ಡು ಅಂತ ಒಟ್ಟು ಓಟ್ ಕೊಟ್ಕೊಂಡಿರ್ಲಿಲ್ಲ. ಮಳವಳ್ಳಿ ಹುಚ್ಚೇಗೌಡರ ಸೊಸೆ ಅಂಬರೀಷ್ ಹೆಂಡತಿ ಅವ್ರು ಹೇಳ್ಕೊಂಡಿದ್ರಲ್ಲ, ಸೆರಗೊಟ್ಟು ಬೀಳಿದ್ರಲ್ಲ, ನಾನು ಗೌಡ್ತಿ ಮಳವಳ್ಳಿ ಹುಚ್ಚೇಗೌಡರ ಸೊಸೆ ಅಂತ ಹೇಳಿದರು. ಸುಮಲತಾ ಮೇಡಮ್ ಈಗ ಹುಚ್ಚೇಗೌಡರ ಸೊಸೆ ಅಂತ ಹೇಳ್ಕೊಂಡ್ರಲ್ಲ, ಅದು ಮಳವಳ್ಳಿ ಹುಚ್ಚೇಗೌಡರು ಅಂತ ಒತ್ತಿ ಒತ್ತಿ ಹೇಳಿದ್ರಲ್ಲ, ಅದೇ ಗೌಡ್ತಿಯರಿಗೆ, ಅದೇ ಗೌಡ್ರ ಹೆಂಗಸರನ್ನ ಕಳಿಸೋ ಮಂಚಕ್ಕೆ ಅಂತ ಹೇಳಿದ ಇದೇ ಮುನಿರತ್ನ ನಾಯ್ಡು. ಸುಮಲತಾ ನಾಯ್ಡು ಅವರೇ, ಯಾಕೆ ಮಾತಾಡ್ತಾ ಇಲ್ಲ ನೀವು? ದೊಡ್ಡ ಮಟ್ಟದಲ್ಲಿ ಖಂಡಿಸ್ಲಿಲ್ಲ ನೀವು. ದೊಡ್ಡ ಫಸ್ಟ್ ಬಂದು ಖಂಡಿಸ್ಬೇಕಾಗಿತ್ತು. ಇನ್ನೊಬ್ರು ಇದ್ದಾರೆ ಮೇಡಮ್ ಶೋಭಾ ಕರಂದ್ಲಾಜೆ ಅವರು. ಇವರಿಗೆ ಮಂತ್ರಿಗಳು ಮಾಡೋದು ಮತ್ತೊಂದು ಮಾಡೋದು ಟಿಕೆಟ್ ಕೊಡೋದೆಲ್ಲ ಒಕ್ಕಲಿಗರ ಕೋಟದಲ್ಲಿ. ನಿಮ್ಗೆ ಜಾತಿ ಒಪ್ಲಿ ಬಿಡ್ಲಿ, ರಾಜಕಾರಣದಲ್ಲಿ ಇವತ್ತು ಟಿಕೆಟ್ಗಳು ಕೊಡೋದು, ಮಂತ್ರಿಗಳು ಮಾಡೋದು ಜಾತಿ ಕೋಟದಲ್ಲೇ. ಶೋಭಾ ಕರಂದ್ಲಾಜೆ ಅವ್ರಿಗೆ ನಿಮಗೆ ಜಾತಿ ಕೋಟದಲ್ಲಿ, ಒಕ್ಕಲಿಗರ ಕೋಟದಲ್ಲಿ ನಿಮಗೆ ಮಂತ್ರಿಗಳು ಮಾಡೋದು, M P M L A ticket ಕೊಟ್ಟಿದ್ದು. ಆದರೆ ಒಂದು ಕಾಲದಲ್ಲಿ ಹೇಳ್ತೀರಿ ನೀವು, ಕಲ್ಲಡ್ಕ ಪ್ರಭಾಕರ್ ಭಟ್ಟನ ವಿರುದ್ಧ ಮಾತಾಡಿದರೆ ಅಥವಾ ಆತನ ಒಂದು ಅವನೇನೋ ಮಾಡಬಾರ್ದು ಕೆಲಸ ಮಾಡಿದಾಗ ಪೊಲೀಸರು ಅರೆಸ್ಟ್ ಮಾಡಿದರೆ ಕರ್ನಾಟಕ ಬೆಂಕಿ ಎತ್ಕೊಂಡು ಹೋಗುತ್ತೆ ಅಂತ ಹೇಳ್ತಾರೆ. ಕರ್ನಾಟಕ ಬೆಂಕಿ ಎತ್ಕೊಬಿಡುತ್ತೆ ಅಂತ. ಯಾರವನು ಕಲ್ಲಡ್ಕ ಪ್ರಭಾಕರ್ ಭಟ್ಟ? ರಾಜಕಾರಣಿನ, ಸ್ವತಂತ್ರ ಹೋರಾಟಗಾರನ, ನಿಮ್ಮ ಪಕ್ಷದ ಮುಂದಾಳನ, ಕಟ್ಟಾಳು ಯಾರು ಆತ? ಅವನ ಬಗ್ಗೆ ಇವತ್ತು ಇದೇ ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕರೆದ, ಸೀರೆ ಕೈ ಹಾಕಕ್ಕೆ ಬಂದ ಇಂಥ ಅಯೋಗ್ಯನ ವಿರುದ್ಧ ಒಂದು ಮಾತು ನೀವು ಆಡ್ತಾ ಇಲ್ವಲ್ಲ. ಅಂದರೆ ಆಯ್ತು, ಒಕ್ಕಲಿಗರ ಹೆಣ್ಮಕ್ಳನ್ನು ಬಿಡಿ ಹೋಗ್ಲಿ, ಒಂದು ಮಹಿಳೆ ಅಲ್ವಾ ನೀವು, ಮಹಿಳೆಯರ ಬಗ್ಗೆ ಮಾತಾಡ್ದಾಗಲ್ವಾ? ಅಂದರೆ ಒಬ್ಬ ಕಲ್ಲಡ್ಕ ಪ್ರಭಾಕರನ್ ಭಟ್ಟ ಭಟ್ಟರ ಮುಂದೆ ಇಡೀ ಒಂದು ಒಕ್ಕಲಿಗರ ಸಮುದಾಯ ಅಥವಾ ಇಡೀ ವಲಯರ ಸಮುದಾಯ ಅಥವಾ ಇಡೀ ಹೆಣ್ಣು ಕುಲನೇ ಲೆಕ್ಕಕ್ಕಿಲ್ವಲ್ಲ, ಲೆಕ್ಕಕ್ಕಿಲ್ಲ ಹಂಗೋಯ್ತಲ್ಲ.
ಕಲ್ಲಡ್ಕ ಪ್ರಭಾಕರ್ ಭಟ್ನೇ ದೊಡ್ಡನಾಗೋಗ್ಬಿಟ್ಟ ನಿಮಗೆ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ನಿಮ್ಗೆ ಸ್ವಲ್ಪ. ಹ್ಞೂ ಸುಮಲತಾ ಅವರೇ, ನಿಮಗೆ ಓಟ್ ಕೊಟ್ಟಿದ್ದು ಮಂಡ್ಯ ಜನ ಎಂ ಪಿ ಮಾಡಿ ಇವತ್ತು ಮಾಜಿ ಎಂ ಪಿ ಅಂತ ಕರೆಯೋದು ನಿಮ್ಮನ್ನ. ಆಂಧ್ರ ಮೂಲದ ಸುಮಲತಾ ನಾಯ್ಡು ಅಂತಲ್ಲ, ನಾಯ್ಡು ಹೆಣ್ಮಕ್ಳು ಅಂತಲ್ಲ, ಮಳವಳ್ಳಿ ಹುಚ್ಚೇಗೌಡರ ಸೊಸೆ ಅಂಬರೀಷ್ ಹೆಣ್ರು ಅಂತ. ನಿಮ್ಮ ವೈಯಕ್ತಿಕ, ನೀವು ಸಿನಿಮಾ ನಟಿ ಇರ್ಬೋದು, ಆದರೆ ನಿಮ್ಮ ವೈಯಕ್ತಿಕ ಹೆಸರ ಮೇಲೆ ಒಂದು ಓಟು ನಿಮಗೆ ಬಂದಿರಲ್ಲ. ಮಂಡ್ಯ ಜನ ಗೆಲ್ಲಿಸಿದ್ದು ನಿಮಗೆ ಮಳವಳ್ಳಿ ಹುಚ್ಚೇಗೌಡರ ಸೊಸೆ. ನೀವು ಒತ್ತಿ ಒತ್ತಿ ಹೇಳ್ಕೊಂಡ್ರಿ. ಇವತ್ತು ಹುಚ್ಚೇಗೌಡರ ವಂಶಸ್ಥರಿಗೆ ಇವತ್ತು ಈ ಥರ ಮಾತಾಡಿದ್ದಾರೆ. ಏನಾಗಿದೆ ನಿಮಗೆ? ನಿಮ್ಮ ಬುದ್ಧಿಗೆ ಹುಚ್ಚು ಹಿಡಿದಿದೆ ನಿಮಗೆ? ಯಾಕೆ ನೀವೆಲ್ಲ ಮಾತಾಡ್ತಾ ಇಲ್ಲ? ಯಾಕೆ ಬಾಯ್ ಬಿಡ್ತಾ ಇಲ್ಲ? ನೋಡಿ, ಅವನು ಎಲ್ಲಿ ಓಡೋಗಿದ್ದ? ಆಂಧ್ರ ಕೊಡೋಗಿದ್ದಂತೆ. ಅಂದರೆ ಈ ದಿಮಾಕ್ ಇಲ್ಲಿಂದ ಬಂತ್ರಿ. ನನಗೆ ಅನ್ಸೋದು, ಇಷ್ಟು ಸರಾಗವಾಗಿ ಒಂದು ಪ್ರಬಲ ಸಮುದಾಯವನ್ನು, ಪ್ರಬಲ ಸಮುದಾಯ ಹೆಣ್ಮಕ್ಳನ್ನ ಬೀದಿ ಕರಿತೀನಿ ನಾನು. ಯಾವುದೇ ಸಮುದಾಯದ ಹೆಣ್ಮಕ್ಳನ್ನಾಗಲಿ ಮಾತಾಡಿದ್ರೆ ಹುಚ್ಚನ ಹೊಡ ಹೊಡೆದು ಜೈಲಿಗೆ ಹಾಕ್ಬೇಕು, ಅದು ಬೇರೆ ಪ್ರಶ್ನೆ. ಆದರೆ ಒಂದು ಈ ಇದೇ ಕೆಂಪೇಗೌಡರು ಕಟ್ಟಿದ ಬೆಂಗಳೂರಲ್ಲಿ ನಿಂತ್ಕೊಂಡು ಇಲ್ಲಿ ಅನ್ನ ತಿಂದು ಬದುಕು ಕಟ್ಕೊಂಡು ಇನ್ನು ಶೋಕಿ ಮಾಡಿ ಹೊರಳಾಡಿ ಈ ಈ ನೀಚ ಮಟ್ಟದ ಮಾತಾಡಕ್ಕೆ ನಿನಗೆ ಈ ದಿಮಾಕ್ ಎಲ್ಲಿ ಬಂತು? ಈ ತೆಲುಗು ಬಿಟ್ಟೆ ನಿನಗೆ ಈ ಅಯೋಗ್ಯನಿಗೆ ಎಲ್ಲಿ ಬಂತು ಈ ದಿಮಾಕ್ ಇದು? ಅಂದರೆ ಒಕ್ಕಲಿಗರ ಹಣೆ ಬರ ಗೊತ್ತಾಗಿದೆ, ಗೊತ್ತವ್ರಿಗೆ. ಏ ಇವ್ರಿಗೆ ಏನಂದ್ರೂ ನಡೆಯುತ್ತೆ. ಅವನು ಯಾವನೋ ಇಂದ ಬಂದ ಒಬ್ಬ ಕುವೆಂಪು ಅಂತ ಕುವೆಂಪುನೇ ಕೆಟ್ಟ ಕೆಟ್ಟ ನೀಚ ದಡ್ಗೌಡ ಅಂತೇಳಿ ಮಾತಾಡಿ ಚ ತೆವಲು ತೀರ್ಸ್ಕೊಂಡು ದಕ್ಕಿಸ್ಕೊಂಬಿಟ್ಟ ಅವನು. ಇನ್ನು ಇವ್ರು ಯಾವ ಲೆಕ್ಕ? ಹೇಳಿದ್ನಲ್ಲ, ಲಿಂಗಾಯತರ ತುಂಬ ಮಠಗಳಿದೆ, ಮತ್ತೊಂದಿದೆ. ಒಕ್ಕಲಿಗರು ಇರೋ ಮಠನೇ ಬಿಡಿ ಪಾಪ, ಅವ್ರದ್ದೇ ಏನೇನೋ ಹಾಕೋದು ಇವಾಗ ತೆಗಿ, ಅವ್ರದ್ದೇ ತಡ್ರಿಸ್ಕೊಳಂಗೆ ಆಗ್ಬಿಟ್ಟಿದೆ ಇವಾಗ. ಅವ್ರು ಇನ್ನೇನು ಮಾತಾಡ್ತಾರ ಅವರು, ತಡ್ರಿಸ್ಕೊಳಂಗೆ ಆಗ್ಬಿಟ್ಟಿದೆ ಅವ್ರದ್ದು ಇವಾಗ. ಏನೇನೋ ಮಾತುಗಳು ಕೇಳಿ ಬರ್ತಾ ಇದಾವೆ. ಯಾರ್ಯಾರೋ ಒಂದಷ್ಟು ಮಾತಾಡೋದು ನೋಡ್ರಿ, ಎಲ್ಲೆಲ್ಲೋ ಅನುಮಾನದ ಹೊಗೆ ಆಡ್ತಾ ಇರುತ್ತೆ. ಇನ್ನೇನು ಮಾತಾಡ್ತಾರ ಅವರು? ಮಾತಾಡೋಕ್ಕಾಗಲ್ಲ. ಅದಕ್ಕೆ ದಿಮಾಕ್ ಬಂದಿದೆ ಇವರಿಗೆಲ್ಲ, ಬಾಯಿ ಬಂದೇ ಮಾತಾಡ್ತಾರೆ. ಇಡೀ ಬೆಂಗಳೂರು ಇವತ್ತು ಯಾರು ಮಯ ಆಗಿದೆ ಗೊತ್ತಿದೆ. ಸುಮ್ಮನೆ ಅವ್ರು ಗೌಡಿಕೆ ಅಂತ ಪುಡ್ಗೋಸಿ ಗೌಡಿಕೆ ಅದು ಗೌಡಿಕೆ ನೀವು ಬಿಸಾಕಿದ್ನಲ್ಲ ಇವಾಗ ಯಾವ ಮಟ್ಟಕ್ಕೆ ಕರೆದು ಇಲ್ಲ. ಎಲ್ರಿ ಬರ್ತಿತ್ತ ದಿಮಾಕ್ ಅವನಿಗೆ? ಆ ಅಯೋಗ್ಯನಿಗೆ ಹೆಂಗ್ರಿ ಬರ್ತದೆ ದಿಮಾಕ್ ಅದು? ಮತ್ತು ಇನ್ನೊಬ್ಬರು ನಮ್ಮ ರಾಜ್ಯಸಭಾ ಎಂ ಪಿ ಆಗಿದ್ದಾರೆ, ಭಯಂಕರ ನಟ ಭಯಂಕರ ಜಗ್ಗೇಶ್ ಅವರು. ರೀ, ನಿಮ್ಮನ್ನು ಒಕ್ಕಲಿಗರ ಕೋಟದಲ್ಲೇ ರಾಜ್ಯಸಭೆ ಕಳಿಸಿದ್ದು, ಒಕ್ಕಲಿಗರ ಕೋಟದಲ್ಲಿ ರಾಜ್ಯಸಭೆ ಕಳಿಸಿದ್ದು. ಏನು ಕಿಸ್ದ ಹೋಗ್ತಾ ಇದ್ರಿ ನೀವು? ಅಲ್ಲೆಲ್ಲೋ ಟಿ ವಿಲಿ ಕಾಮಿಡಿ ಶೋ ಕೂತ್ಕೊಂಡು ಅಲ್ಗೀಶಿಯೋದು, ಇಲ್ಲಾಂದ್ರೆ ಬರೀ ರಾಘವೇಂದ್ರ, ಅಯ್ಯೋ ರಾಘವೇಂದ್ರ ಬಗ್ಗೆ ಹಾಕಿ ಕೂತ್ಕೊಳೋದು, ಏನು ಕಡೆ ದಬಾಗ್ತಿದ್ಯಪ್ಪ ನೀನು? ಮಾತಾಡ್ರಪ್ಪ ನೋಡೋಣ ಇವಾಗ.
ಮತ್ತೆ ಸ್ನೇಹಿತರೊಬ್ರು ಹೇಳ್ದಂಗೆ ಇದರೆಲ್ಲ ನಡುವೆ, ಈ ಹಬ್ಬದ ನಡುವೆ ಒಕ್ಕಲಿಗರ ಹೆಂಗಸರು ಮಂಚಕ್ಕೆ ಕರೆದಿರ್ಬೋದು, ಹೊಲೆಯರನ್ನು ಮಾತಾಡಿದ್ದಿರ್ಬೋದು, ಹೀನಾಮಾನ ಮಾತಾಡಿದ್ದು, ಇದರ ನಡುವೆ ಕಾಣೆಯಾಗಿದ್ದು ಮರೆಯಾಗ್ತಾ ಇರೋದು ಇವನ ಲಂಚಕೋರತನ. ಮೂವತ್ತು ಲಕ್ಷ ಲಂಚ ಕೇಳ್ದ ಗುತ್ತಿಗೆದಾರನ ಹತ್ರ. ನಿಮ್ಮ ಬಿ ಜೆ ಪಿಯವರಿಗೆ ಯಾವ ನೈತಿಕತೆ ಇದೆ? ಏನೇ ಇವತ್ತು ಆಯಿತು, ಯಡಿಯೂರಪ್ಪ ರಾಜೀನಾಮೆ ಕೇಳ್ತಾ ಇದ್ರಲ್ಲ, ನಾನು ಯಾವತ್ತೂ ಕೇಳಬಾರ್ದು ಅಂತ ಹೇಳ್ತಿಲ್ಲ. ನಾನೇ ಇದೇ ಸಿದ್ದರಾಮಯ್ಯ ಹಿಗ್ಗ ಮುಗ್ಗ ಜಾಡ್ಸೋದಕ್ಕೆ ನಮ್ಗೇನು ಮಾಡಿದ್ರು ಈ ಕಾ ಈ ಕಾಂಗ್ರೆಸ್ ಅವರು, ಅದು ಬೇರೆ ಪ್ರಶ್ನೆ. ನಮ್ಮ ಎಷ್ಟು ನಮ್ಮ ಕಾರ್ಯಕ್ರಮನ ಕ್ಯಾನ್ಸಲ್ ಮಾಡ್ಬಿಟ್ರು ಕಾಂಗ್ರೆಸ್ನವರು. ಅಂದರೆ ನೀವೆಲ್ಲ ಒಂದೇ ಅಂತ ಕಳ್ಳರು. ವಿಜಯೇಂದ್ರ ಅವರೇ ಅದೇನೋ ಪಾದಯಾತ್ರೆ ಮಾಡಿರಲ್ಲಪ್ಪ ಬೆಂಗಳೂರಿಂದ ಮೈಸೂರವರೆಗೂ, ಮೂಡ ವಿಚಾರ, ವಾಲ್ಮೀಕಿ ಹಗರಣ, ಇವತ್ತೇ ಮತ್ತೆ ಬಳ್ಳಾರಿಗೇನೋ ಹೋಗ್ತಿದ್ರಂತೆ. ಯಾವ ಮುಖ ಹೊತ್ಕೊಂಡು ಹೋಗ್ತೀರ ನೀವು? ಇವ್ನು ಹೆಂಗ್ರಿ ಮೂವತ್ತು ಮೂವತ್ತು ಲಕ್ಷ ಲಂಚ ತಗೊಂಡ? ನಿಮ್ಮಲ್ಲೇ ಅವನಲ್ರಿ, ಅವರಿಂದ ನಲವತ್ತು ಪರ್ಸೆಂಟು ಅಂತೆಲ್ಲ ಹಾಕಿ ನಿಮ್ಗೆ ಜಡಿತಾ ಇದ್ರಲ್ಲ. ನೀವು ಇವತ್ತು ಸಿದ್ದರಾಮಯ್ಯನ ವಿರುದ್ಧ ಮೂಡಾದಲ್ಲಿರ್ಬೋದು ಅಥವಾ ಬಳ್ಳಾರಿ ಪಾದಯಾತ್ರೆ ಹೋಗ್ಕೊಂಡು ಹೊಂಟಿದ್ದೀರಾ, ಆಲ್ರೆಡಿ ಮೈಸೂರಿಗೆ ಹೋಗಿ ಬಂದ್ರಿ, ಯಾವ ಮುಖ ಹೊತ್ಕೊಂಡು ಹೋಗ್ತೀರಾ? ಇಂಥ ಥರ್ಡ್ ಕ್ಲಾಸ್ಗಳನ್ನ ಲಂಚ ಲಂಚ ಬಾಕ್ರ ಜೊತೆಲೆ ಇಟ್ಕೊಂಡಿದ್ದೀರಾ? ಏನಂತ ಜನಗಳು ಒಂದು ಉತ್ತರ ಕೊಡ್ತೀರಾ? ಯಾರೋ ಛಲವಾದಿ ನಾರಾಯಣ ಸ್ವಾಮಿ ನಾಚಿಕೆ ಆಗ್ಬೇಕ್ರಿ. ಚಡ್ಡಿ ಹೊತ್ಕೊಂಡ್ರಲ್ಲ ತಲೆ ಮೇಲೆ ನೀವು, ತಲೆ ಮೇಲೆ ಚಡ್ಡಿ ಹೊತ್ಕೊಂಡ್ರಲ್ರಿ. ಈಗ ತನಿಖೆ ಅಂತೆ ಅದಂತ, ಏನು ತನಿಖೆ ಎಲ್ಲರಿಗೂ ಗೊತ್ತು, ಎಂತ ಒಂದು ವರ್ಷ ಮುಗುವರೆಗೆ ಗೊತ್ತಾಗುತ್ತೆ ಯಾರು ವಾಯ್ಸು ಅಂತ ಹೇಳ್ಬಿಟ್ಟದು. ಕುಮಾರಸ್ವಾಮಿ ಅವ್ರು ಹೇಳ್ತಾರೆ, ನನ್ನ ನೀನಕ್ಕೆ ಕೇಳ್ತೀರಿ ನೀವು, ಅದು ಕಾ ರಾಜ್ಯ ಸರ್ಕಾರ ಕೇಳಿ ಅರೆಸ್ಟ್ ಮಾಡಿ ಎಲ್ಲ ಸರಿ, ನಿಮ್ಮನ್ನ ಯಾಕೆ ಕೇಳ್ತಾರೆ ಅಂದರೆ ಸಮುದಾಯದ ಮುಖಂಡರು ಅಂತ ಸ್ವಾಮಿ. ಇವತ್ತು ಡಿ ಕೆ ಶಿವಕುಮಾರ್ ನೀವು ಕಿತ್ತಾಡ್ತಾ ಇರೋದು ಏನಕ್ಕೆ? ಸಮುದಾಯದ ಮುಖಂಡತ್ವ ವಹಿಸಕ್ಕೆ ನಿಮಗೆಲ್ಲ ಕಿತ್ತಾಡ್ತಾ ಇರ್ತೀವಿ ಇಬ್ರುವೆ ಅಲ್ವಾ? ಅದ್ರಲ್ಲಿ ನೀವು ಒಂದು ನೂಲು ಮೇಲೆ ಇದ್ದೀರಾ, ಸಕ್ಸಸ್ ಆಗಿದ್ದೀರಾ, ಕೇಂದ್ರ ಸರ್ಕಾರ ಮಂತ್ರಿ ಆಗಿದ್ದೀರಾ. ಒಕ್ಕಲಿಗರ ಹುಡುಗರು ಕುಮಾರಣ್ಣ ಅಂತ ನಿಮ್ಮ ಪ್ರೀತಿ ಮಾತಾಡಿಸ್ತಾರೆ. ಅಂತೆ ಒಕ್ಕಲಿಗರ ಹೆಣ್ಮಕ್ಳು ಈ ಥರ ಮಾತಾಡಿದಾಗ ನೀವು ಅದೆಲ್ಲ ರಾಜ್ಯ ಸರ್ಕಾರ ಮತ್ತೊಂದು ಅದಲ್ಲ. ಈ ಅಯೋಗ್ಯನ ಒಂದು ಖಂಡಿಸೋಕ್ಕಾಗಲ್ಲ ನಿಮ್ಮ ಕೈಲಿ. ಇವನು ಸಂಸ್ಕೃತಿ ಮತ್ತೊಂದು ಅಂತ ಸಿನಿಮಾ ತೆಗಿತಾನಂತೆ. ಸುಮಲತಾ ಅವ್ರಿಗೆ ಯಾಕೆ ನಂಗೆ ಅರ್ಥ ಆಗ್ತಾ ಇಲ್ಲ, ಯಾಕೆ ಮೇಡಮ್ ಸುಮಲತಾ ಮೇಡಮ್ ನೀವು ಅದನ್ನ ಖಂಡಿಸೋಕ್ಕಾಗಲ್ಲ ಅಂದರೆ, ಓ ನಿಮ್ಮ ಪರಮಾಪ್ತ ನಿಮ್ಮ ಸ್ನೇಹಿತರಾದಂಥ ರಾಕ್ಲೈನ್ ವೆಂಕಟೇಶ್ ಅವರ ಬೀಗ್ರ ಇವರು, ರಾಕ್ಲೈನ್ ವೆಂಕಟೇಶ್ ಬೀಗ್ರ ಅಲ್ವ ಇವರು, ಅದಕ್ಕೆ ನಿಮಗೆ ಖಂಡಿಸೋಕ್ಕಾಗಲ್ಲ ಅಲ್ವಾ? ಅಥವಾ ಕುಲಬಾಂಧವನ್ನೋ ಅಕ್ಕರೆನೋ ನಿಮಗೆ? ಹೇಳಿ ಮಳವಳ್ಳಿ ಹುಚ್ಚೇಗೌಡರ ಸೊಸೆ ಸುಮಲತಾ ಅವರೇ, ಇಂಥ ಹುಚ್ಚನಾಯಗಳನ್ನ ನೀವು ಒಂದು ಒಂದು ಮಾತಾಡೋಕ್ಕಾಗಲ್ವಲ್ಲ. ನಿಮ್ಗೆ ಯಾವ ಮುಖ ಹೊತ್ಕೊಂಡು ನೀವೆಲ್ಲ ಸಾರ್ವಜನಿಕ ಎಷ್ಟು ಮಾತಾಡ್ತೀರಿ ನೀವೆಲ್ಲ? ಯಾವ ಹೆಣ್ಮಕ್ಳ ಪರ ಮಾತಾಡ್ತೀರಾ? ನಾಚಿಕೆ ಆಗ್ಬೇಕು ಇವತ್ತು. ಏನೋ ಪಾದಯಾತ್ರೆ ಹೊಂಟ್ತಾರಂತ, ಪಾದಯಾತ್ರೆ ಮೂವತ್ತು ಲಕ್ಷ ಲಂಚ ಹೊಡ್ಕೊಂಡು ಕೂತಿದ್ದ ನೀವು ವಿಜಯೇಂದ್ರ ಅವರೇ, ಇವ್ರನ್ನ ಪಾದಯಾತ್ರೆ ಅಂತೆ, ಏನ್ರಿ ಮಾತಾಡ್ತೀರಿ ನೀವೆಲ್ಲ?
ಏನೋ ಸಣ್ಣ ಪುಟ್ಟದಾದ್ರೂ ಸಾಕು, ಏನು ಎದ್ದು ಬಿಡ್ತಾರ. ಸಿ ಟಿ ರವಿ ಇರ್ಬೋದು, ಈ ಅಶ್ವಥ್ ನಾರಾಯಣ, ಅಶೋಕ್ ಇವರೆಲ್ಲ ಅದ್ಯಾವುದೋ ಕೆಲಸಕ್ಕೆ ಬಾರ್ದಾರೋ ಗೊತ್ತಿಲ್ಲ, ಹುಲಿಗೌಡ ನಂಜೇಗೌಡ ಅಂತ ಲಬ ಲಬೋನ್ ಬಾಯ್ ಬಡ್ಕೊಂಡ್ರು. ಲೇ ಇವತ್ತು ಒಕ್ಕಲಿಗರ ಹೆಣ್ಮಕ್ಳನ್ನೇ ಹೇ ಕಳ್ಸ ನಿಮ್ಮ ಹೆಂಡ್ರನ್ ಕಳ್ಸ, ನಿಮ್ಮ ಅಮ್ಮನ ಕಳ್ಸ, ಅಕ್ಕನ ಕಳ್ಸ ಅಂತ ಮಾತಾಡ್ತಾವನೆ. ಬಾಯಿ ಮುಚ್ಕೊಂಡು ಹೋಗಿ ಏನೇನೋ ತಿಪ್ಪೆ ಸರ್ಸಕ್ ಹೋಗ್ತಿದ್ರ, ತಿಪ್ಪೆ ಸರ್ಸಕ್ ಹೋಗ್ತಿದ್ರ. ಈ ಹುಚ್ಚನಾಯನ ಸಮರ್ಥನೆ ಮಾಡ್ಕೋಬೇಕಾ ಇನ್ನ? ಇಷ್ಟರೊಳಗಡೆ ಒತ್ತಡ ಹಾಕ್ಬೇಕಾಯ್ತು ಪಕ್ಷದಿಂದ ಕಿತ್ತು ಬಿಸಾಕಿ ಫಸ್ಟ್ ಅಂತ. ನಿಮಗೆ ಬಿ ಜೆ ಪಿಲಿರುವ ಒಕ್ಕಲಿಗ ಲೀಡರ್ಗಳು ಅಥವಾ ಅವ್ರಿಗೆ ಬೆಂಬಲ ನಿಂತಿರೋ ಜೆ ಡಿ ಎಸ್ನ ಒಕ್ಕಲಿಗರಿರ್ಬೋದು, ಮತ್ತು ದಲಿತ ಮುಖಂಡರುಗಳಿರ್ಬೋದು, ನೀವು ಒತ್ತಡ ಹಾಕಿ ಈ ಹುಚ್ಚನ ಈ ಕೂಡಲೇ ಪಕ್ಷದಿಂದ ಕಿತ್ತು ಬಿಸಾಕಿ, ಪ್ರಾಥಮಿಕ ಸದಸ್ಯತ್ವದಿಂದ ಕಿತ್ತು ಬಿಸಾಕಿ ಅಂತ ಒತ್ತಡ ಹಾಕ್ಬೇಕಾಗಿತ್ತು. ಅವರು ಕಿತ್ತಾಕ್ಬೇಕಾಗಿತ್ತು. ಏನು ಕ್ರಮ ತಗೊಂಡಿಲ್ಲ. ಇನ್ ಇನ್ನೇನು ಕರಿಬೇಕು ಅವರು? ಅದಕ್ಕಿಂತ ಕೆಟ್ಟ ಬೈಗಳು ಏನಿದೆ ಒಂದು ಸಮುದಾಯವನ್ನು ಮತ್ತೊಂದನ್ನು? ಇದಕ್ಕಿಂತ ಇಲ್ಲಿ ಕೆಟ್ಟ ಬೈಗಳ ಯಾವುದಿದೆ? ನಿಮ್ಮ ಸ್ವಾರ್ಥಕ್ಕೋಸ್ಕರ ಸುಮ್ಮನೆ ಎಲೆಕ್ಷನ್ ಟೈಮಲ್ಲಿ ಎಲ್ಲರೂ ಹೇಳ್ತೀರ, ಎಲ್ಲ ಕಳ್ರೆ. ಯಡಿಯೂರಪ್ಪ ಬಿ ಜೆ ಪಿ ಸರ್ಕಾರದ ಇಪ್ಪತ್ತು ಹಗರಣ ಮೂವತ್ತು ಹಗರಣ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಅಧಿಕಾರ ಇದ್ದಾಗ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಂಡು ನಿಮ್ಮ ಬುಡಕ್ಕೆ ಬಂದಾಗ ಮಾತ್ರ ಮಾತಾಡವ ಸಿದ್ದರಾಮಯ್ಯ ಇರ್ಬೋದು. ಇವತ್ತು ಸಿದ್ದರಾಮಯ್ಯ ವಿರುದ್ಧ ಬಳ್ಳಾರಿಗೆ ಹೋಗ್ತೀವಿ, ಮೈಸೂರಿಗೆ ಹೊಂಟು ಬಂದ್ವಿ, ಮತ್ತೆ ಪಾದಯಾತ್ರೆ ಹೋಗ್ತೀವಿ ಅಂತ ಹೇಳುವ ಬಿ ಜೆ ಪಿಯವರು ಇವನೇ ಮೂವತ್ತು ಲಕ್ಷ ಲಂಚ ಕೇಳಿದ್ದ. ಈ ಲಂಚದ್ದು ಈ ನಡುವೆ ಮರೆಯಾಗಬಾರ್ದು. ಒಟ್ಟಾರೆ ಕರ್ನಾಟಕ ಜನ ಅರ್ಥ ಮಾಡ್ಕೊಳ್ಳಿ, ಎಲ್ಲ ಎಲ್ಲ ಕೊಚ್ಚೆಗುಂಡಿಗಳು ಇವರೆಲ್ಲ, ಎಲ್ಲ ಕೊಚ್ಚೆಗುಂಡಿಗಳೇ. ಕೊನೆಗೆ ಜನಸಾಮಾನ್ಯರ ಮನೆ ಹೆಣ್ಮಕ್ಳನ್ನೇ ಕರೆಯೋದು ಇವರು, ಜನಸಾಮಾನ್ಯ ದುಡ್ಡನ್ನೇ ಲೂಟಿ ಹೊಡೆಯೋದು, ಇವರೆಲ್ಲ ಶೋಕಿ ವಾಲಗಳೇ, ಎಲ್ಲರೂ ಲೂಟಿಕೋರ್ರೆ ಅಂತ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.